Hi friends, welcome to Gaman Loka. ಸ್ನೇಹಿತರೆ, 2025ರ ಸೆಪ್ಟೆಂಬರ್ 7ರಂದು ಭಾನುವಾರ ಭಾದ್ರಪದ ಪೌರ್ಣಮಿಯ ದಿನ ಚಂದ್ರಗ್ರಹಣ ಸಂಭವಿಸಲಿದೆ. ಹಿಂದೆ ಕೂಡ ಎರಡು ಗ್ರಹಣಗಳು ಸಂಭವಿಸಿದ್ದವು, ಆದರೆ ಅವು ನಮ್ಮ ಭಾರತದಲ್ಲಿ ಗೋಚರಿಸಲಿಲ್ಲ. ಆದ್ದರಿಂದ ಅವುಗಳ ಪ್ರಭಾವ ಮನುಷ್ಯರ ಮೇಲೆ ಬೀಳಲಿಲ್ಲ. ಆದರೆ ಈ ಸೆಪ್ಟೆಂಬರ್ 7ರ ಪೌರ್ಣಮಿಯಂದು ಚಂದ್ರಗ್ರಹಣ ಸಂಭವಿಸಲಿದೆ. ಈ ಚಂದ್ರಗ್ರಹಣ ಯಾವ ಸಮಯದಲ್ಲಿ ಸಂಭವಿಸುತ್ತದೆ, ಗ್ರಹಣದ ಸಮಯದಲ್ಲಿ ಯಾವ ನಿಯಮಗಳನ್ನು ಪಾಲಿಸಬೇಕು, ಯಾವ ರಾಶಿಗಳ ಮೇಲೆ ಈ ಗ್ರಹಣದ ಪ್ರಭಾವ ಇರುತ್ತದೆ, ಗ್ರಹಣ ಮುಗಿದ ನಂತರ ಯಾವ ನಿಯಮಗಳನ್ನು ಪಾಲಿಸಬೇಕೆಂಬ ಆಸಕ್ತಿದಾಯಕ ವಿಷಯಗಳ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸೆಪ್ಟೆಂಬರ್ 7ರಂದು ರಾತ್ರಿ 9:58ಕ್ಕೆ ಚಂದ್ರಗ್ರಹಣ ಪ್ರಾರಂಭವಾಗಿ ಸೆಪ್ಟೆಂಬರ್ 8ರಂದು ಮುಂಜಾನೆ 1:20ರವರೆಗೂ ಚಂದ್ರಗ್ರಹಣ ಇರುತ್ತದೆ. ಸುಮಾರು 3.5 ಗಂಟೆಗಳ ಕಾಲ ಗ್ರಹಣದ ಸಮಯ ಇರುತ್ತದೆ. ಈ ಚಂದ್ರಗ್ರಹಣದಂದು ಚಂದ್ರ ಕೆಂಪು ಬಣ್ಣದಲ್ಲಿ ಕಾಣಿಸ್ತಾನೆ. ಆದರೆ ಚಂದ್ರಗ್ರಹಣ ಸಂಭವಿಸುವುದಕ್ಕೆ 9 ಗಂಟೆಗಳ ಮೊದಲು ಸೂತಕ ಕಾಲ ಪ್ರಾರಂಭವಾಗುತ್ತದೆ. ಅಂದರೆ ಸೆಪ್ಟೆಂಬರ್ 7ರಂದು ಭಾನುವಾರ ಮಧ್ಯಾಹ್ನ 12:57ರಿಂದ ಸೂತಕ ಕಾಲ ಪ್ರಾರಂಭವಾಗುತ್ತದೆ. ಈ ಗ್ರಹಣದ ಸಮಯದಲ್ಲಿ ಕಡ್ಡಾಯವಾಗಿ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಚಂದ್ರಗ್ರಹಣಕ್ಕೆ ಮುನ್ನ ನೀವು ಅಡುಗೆ ಮಾಡಿದ ಆಹಾರದ ಮೇಲೆ ಹುಲ್ಲು ಅಥವಾ 2 ತುಳಸಿ ಎಲೆಗಳನ್ನು ಹಾಕಬೇಕು. ಇದರಿಂದ ಆಹಾರ ಕಲುಷಿತವಾಗುವುದಿಲ್ಲ. ಹಾಗೆಯೇ ಸಂಗ್ರಹಿಸಿಟ್ಟ ಆಹಾರ ಪದಾರ್ಥಗಳ ಮೇಲೆ ಕಡ್ಡಾಯವಾಗಿ ಗರಿಕೆ ಅಥವಾ ತುಳಸಿ ಎಲೆಗಳನ್ನು ಇಡಿ. ಗ್ರಹಣ ಸಂಭವಿಸುವುದಕ್ಕೆ ಮುನ್ನವೇ ಊಟ ಮಾಡಬೇಕು. ಈ ಗ್ರಹಣದ ಸಮಯದಲ್ಲಿ ಅಡುಗೆ ಮನೆಯಲ್ಲಿ ಯಾವುದೇ ಕೆಲಸಗಳನ್ನು ಮಾಡಬಾರ್ದು. ಮುಖ್ಯವಾಗಿ ಗ್ರಹಣದ ಸಮಯದಲ್ಲಿ ಅಡುಗೆ ಮನೆಯಲ್ಲಿ ಆಹಾರವನ್ನು ಬೇಯಿಸಬಾರ್ದು. ಸೆಪ್ಟೆಂಬರ್ 7ರಂದು ಮಧ್ಯಾಹ್ನದಿಂದಲೇ ದೇವಸ್ಥಾನದ ಬಾಗಿಲುಗಳೆಲ್ಲ ಮುಚ್ಚಿರ್ತವೆ. ಯಾವುದೇ ಪೂಜಾ ಕಾರ್ಯಕ್ರಮಗಳನ್ನು ನಡೆಸೋದಿಲ್ಲ. ಇನ್ನು ಚಂದ್ರಗ್ರಹಣ ಪ್ರಾರಂಭವಾಗುವುದಕ್ಕೆ ಮುನ್ನವೇ ನಿಮ್ಮ ಪೂಜಾ ಕೋಣೆಯನ್ನು ಮುಚ್ಚಿ. ಗ್ರಹಣದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ದೇವರ ಫೋಟೋವನ್ನು ಮುಟ್ಟಬಾರ್ದು. ಈ ಗ್ರಹಣದ ಸಮಯದಲ್ಲಿ ಚೂಪಾದ ವಸ್ತುಗಳನ್ನು ಕೂಡ ಮುಟ್ಟಬಾರ್ದು. ಹಾಗೆಯೇ ಮರಗಳನ್ನು ಕೂಡ ಮುಟ್ಟಬಾರ್ದು. ಇನ್ನು ಸೆಪ್ಟೆಂಬರ್ 7ರಂದು ಯಾವುದೇ ಶುಭ ಕಾರ್ಯಗಳನ್ನು ನಡೆಸಬಾರ್ದು. ಹಣದ ವಿಷಯದಲ್ಲಿ ಬಹಳ ಜಾಗರೂಕರಾಗಿರಬೇಕು. ವ್ಯಾಪಾರದಲ್ಲಿ ಹೂಡಿಕೆ ಮಾಡಬಾರ್ದು. ಸೆಪ್ಟೆಂಬರ್ 7ರ ಮಧ್ಯಾಹ್ನದಿಂದಲೇ ಸೂತಕ ಕಾಲ ಇರುತ್ತದೆ. ಆದ್ದರಿಂದ ಮಧ್ಯಾಹ್ನದಿಂದ ಯಾವುದೇ ದೂರ ಪ್ರಯಾಣಗಳನ್ನು ಕೈಗೊಳ್ಳಬೇಡಿ. ಹಾಗೆಯೇ ಕೂದಲು ಕತ್ತರಿಸೋದು, ಉಗುರು ಕತ್ತರಿಸೋದು, ಅಸಲಿಗೆ ಮಾಡಬಾರ್ದು. ಮುಖ್ಯವಾಗಿ ಈ ಗ್ರಹಣದ ಸಮಯದಲ್ಲಿ ನಿಮ್ಮ ಕುಟುಂಬದಲ್ಲಿ ಜಗಳಗಳು ನಡೀಬಾರ್ದು. ಗ್ರಹಣದ ಸಮಯದಲ್ಲಿ ಮನೆಯಲ್ಲಿ ಜಗಳಗಳು ನಡೆದರೆ ನಿಮ್ಮ ಪೂರ್ವಜರ ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ ಇರೋದೇ ಇಲ್ಲ. ಇನ್ನು ಮುಖ್ಯವಾಗಿ ಕೋಪದಿಂದ ದೂರವಿರಬೇಕು.
ಯಾರ ಮೇಲಾದರೂ ಕೋಪಗೊಂಡರೆ ಮುಂದಿನ 15 ದಿನಗಳ ಕಾಲ ಸಣ್ಣ ಪುಟ್ಟ ತೊಂದರೆಗಳು ಉಂಟಾಗ್ತವೆ. ಇನ್ನು ಈ ಗ್ರಹಣದ ಸಮಯದಲ್ಲಿ ಪತಿ ಪತ್ನಿಯರು ದೂರವಿರಬೇಕು. ಗ್ರಹಣದ ಸಮಯದಲ್ಲಿ ಹನುಮಾನ್ ಚಾಲೀಸವನ್ನ ಓದಿದ್ರೆ ಯಾವುದೇ ದೋಷಗಳಿಲ್ಲದೆ ಅನೇಕ ಶುಭ ಫಲಿತಾಂಶಗಳು ದೊರೆಯುತ್ತವೆ. ಹಾಗೆಯೇ ಈ ಸೆಪ್ಟೆಂಬರ್ 7ರಂದು ಮಾಂಸ ಮತ್ತು ಮದ್ಯದಿಂದ ದೂರವಿರಬೇಕು. ಇನ್ನು ನಮ್ಮಲ್ಲಿ ಅನೇಕ ಮಹಿಳೆಯರು ರಾತ್ರಿ ಸಮಯದಲ್ಲಿ ಮನೆಯ ಮುಂದೆ ರಂಗೋಲಿ ಹಾಕ್ತಾರೆ. ಆದರೆ ಈ ಗ್ರಹಣದ ಸಮಯದಲ್ಲಿ ಮನೆಯ ಮುಂದೆ ರಂಗೋಲಿ ಹಾಕಬಾರ್ದು. ಮನೆಯ ಮುಂದೆ ಸಗಣಿ ನೀರನ್ನ ಸಿಂಪಡಿಸಿ ಇಟ್ಕೊಳ್ಬೇಕು. ಇನ್ನು ಗ್ರಹಣ ಮುಗಿದ ನಂತರ ಮರುದಿನ ಬೆಳಗ್ಗೆ ಅಂದರೆ ಸೆಪ್ಟೆಂಬರ್ 8ರಂದು ಸೋಮವಾರ ಮುಂಜಾನೆ ಎದ್ದು ಮೊದಲು ಗ್ರಹಣ ಸ್ನಾನ ಮಾಡಬೇಕು. ಅಂದರೆ ಮನೆಯಲ್ಲಿರುವ ಪ್ರತಿಯೊಬ್ಬರು ತಲೆ ಸ್ನಾನ ಮಾಡಿ ಇಡೀ ಮನೆಯನ್ನ ಶುದ್ಧಗೊಳಿಸಿ ಮನೆಯಲ್ಲಿ ದೀಪಾರಾಧನೆ ಮಾಡಬೇಕು. ಸೆಪ್ಟೆಂಬರ್ 8ರಂದು ಬೆಳಿಗ್ಗೆ ತಲೆ ಸ್ನಾನ ಮಾಡಿದ ನಂತರವೇ ಆಹಾರವನ್ನು ಸೇವಿಸಬೇಕು. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಗ್ರಹಣ ಮುಗಿದ ನಂತರ ನದಿ ಸ್ನಾನ ಅಥವಾ ಸಮುದ್ರ ಸ್ನಾನ ಮಾಡಿದರೆ ಅನೇಕ ಶುಭ ಫಲಿತಾಂಶಗಳು ದೊರೆಯುತ್ತವೆ. ನದಿ ಸ್ನಾನ ಮಾಡಲು ಸಾಧ್ಯವಾಗದವರು ನೀವು ಸ್ನಾನ ಮಾಡುವ ನೀರಿನಲ್ಲಿ ಗಂಗಾ ಜಲವನ್ನು ಬೆರೆಸಿ ಸ್ನಾನ ಮಾಡಬೇಕು. ಹಾಗೆಯೇ ಇಡೀ ಮನೆಯನ್ನ ಉಪ್ಪು ನೀರಿನಿಂದ ಶುದ್ಧಗೊಳಿಸಿ ಮನೆಯಲ್ಲಿ ಅರಿಶಿನ ನೀರನ್ನು ಸಿಂಪಡಿಸಬೇಕು. ಪೂಜಾ ಕೋಣೆಯನ್ನ ಕೂಡ ಶುದ್ಧಗೊಳಿಸಿ ದೇವರ ಪಟಗಳಿಗೆ ಅರಿಶಿನ ಕುಂಕುಮ ಹಚ್ಚಿ ಬೊಟ್ಟು ಇಟ್ಟು ಮನೆಯಲ್ಲಿ ದೀಪಾರಾಧನೆ ಮಾಡಬೇಕು. ಆರ್ಥಿಕ ಸಮಸ್ಯೆಗಳಿಂದ ತಕ್ಷಣ ಹೊರಬರಲು ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡಿದರೆ ಅನೇಕ ಶುಭ ಫಲಿತಾಂಶಗಳು ದೊರೆಯುತ್ತವೆ. ನಮ್ಮ ಹಿಂದೂ ಧರ್ಮದಲ್ಲಿ ಬೀರುವನ ಲಕ್ಷ್ಮಿ ಸ್ವರೂಪವೆಂದು ಭಾವಿಸ್ತಾರೆ. ಆದ್ದರಿಂದ ನಿಮ್ಮ ಮನೆಯಲ್ಲಿರುವ ಬೀರುವನ್ನು ಕೂಡ ಸ್ವಚ್ಛವಾಗಿ ಒರೆಸಿ ಕುಂಕುಮ ಬೊಟ್ಟು ಇಟ್ಕೊಳ್ಳಿ. ಇದರಿಂದ ಆರ್ಥಿಕ ತೊಂದರೆಗಳು ಉಂಟಾಗೋದಿಲ್ಲ. ಹಾಗೆಯೇ ಗ್ರಹಣ ಮುಗಿದ ನಂತರ ತುಳಸಿ ಗಿಡವನ್ನ ಕೂಡ ಶುದ್ಧಗೊಳಿಸಬೇಕು. ನೀವು ಪೂಜಿಸುವ ತುಳಸಿ ಗಿಡವನ್ನ ಗಂಗಾಜಲದಿಂದ ಶುದ್ಧೀಕರಿಸಿ ತುಳಸಿ ಕಟ್ಟೆಯಲ್ಲಿ ಒಂದು ಸಣ್ಣ ದೀಪವನ್ನ ಬೆಳಗಿಸಿ. ಗಂಗಾಜಲ ಇಲ್ಲದವರು ಅರಿಶಿಣದ ನೀರಿನಿಂದ ಶುದ್ಧೀಕರಿಸಿಕೊಳ್ಬಹುದು. ಇನ್ನು ನಮ್ಮಲ್ಲಿ ಅನೇಕರು ನರದೃಷ್ಟಿ ದೋಷಗಳನ್ನು ನಿವಾರಿಸಿಕೊಳ್ಳಲು ಮನೆ ಮುಂದೆ ಕುಂಬಳಕಾಯಿಗಳನ್ನು ಕಟ್ಕೊಳ್ತಾರೆ ಅಥವಾ ದೃಷ್ಟಿ ಯಂತ್ರಗಳನ್ನು ಕಟ್ಕೊಳ್ತಾರೆ. ಅಂತಹವರು ಗ್ರಹಣ ಮುಗಿದ ನಂತರ ಅಂದರೆ ಸೆಪ್ಟೆಂಬರ್ 7ನೇ ತಾರೀಕು ಸೋಮವಾರದಂದು ಮನೆಯ ಮುಂದೆ ಕಟ್ಟಿದ ದೃಷ್ಟಿ ಯಂತ್ರಗಳನ್ನು ತೆಗೆದು ಹೊಸದನ್ನು ಕಟ್ಕೊಳ್ಬೇಕು. ಏಕೆಂದರೆ ಮನೆಯ ಮುಂದೆ ಕಟ್ಟಿದ ಕುಂಬಳಕಾಯಿ ಶಕ್ತಿ ಹಾಗೂ ದೃಷ್ಟಿ ಯಂತ್ರಗಳಿಗಿರುವ ಶಕ್ತಿ ಈ ಗ್ರಹಣ ಸಮಯದಲ್ಲಿ ನಾಶವಾಗುತ್ತದೆ. ಆದ್ದರಿಂದ ಗ್ರಹಣ ಮುಗಿದ ನಂತರ ಹೊಸ ಕುಂಬಳಕಾಯಿಯನ್ನ ಕಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಈ ಸಂಪೂರ್ಣ ಚಂದ್ರಗ್ರಹಣವನ್ನ ಗರ್ಭಿಣಿ ಸ್ತ್ರೀಯರು ನೋಡಬಾರ್ದು. ಗರ್ಭಿಣಿಯರು ಪ್ರಶಾಂತವಾಗಿ ನಿದ್ರಿಸಬಹುದು. ಗ್ರಹಣಕ್ಕೆ ಮೊದಲು ಪಟ್ಟು ಸ್ನಾನ ಹಾಗೂ ಗ್ರಹಣದ ನಂತರ ಬಿಡುಪು ಸ್ನಾನ ಖಂಡಿತವಾಗಿ ಆಚರಿಸಬೇಕು. ಕುಂಭರಾಶಿಯಲ್ಲಿ ಗ್ರಹಣ ಉಂಟಾಗುತ್ತದೆ. ಆದರೆ ಕೆಲವು ರಾಶಿಯವರಿಗೆ ಮಾತ್ರ ಈ ಗ್ರಹಣ ಪ್ರಭಾವದಿಂದ ಸಣ್ಣ ಸಣ್ಣ ದೋಷಗಳು ಉಂಟಾಗಬಹುದು. ಆ ರಾಶಿಗಳು ಯಾವುವೆಂದರೆ ಕುಂಭರಾಶಿ, ಮಕರ ರಾಶಿ, ಮೀನರಾಶಿ, ಸಿಂಹರಾಶಿ, ಕನ್ಯಾ ರಾಶಿ ಮತ್ತು ತುಲಾರಾಶಿ.
ಈ 6 ರಾಶಿಗಳವರು ಗ್ರಹಣ ಸಮಯದಲ್ಲಿ ತುಂಬ ಜಾಗರೂಕರಾಗಿರಬೇಕು.
ಈ ರಾಶಿಗಳವರು ಯಾವುದೇ ಪರಿಸ್ಥಿತಿಯಲ್ಲೂ ಚಂದ್ರಗ್ರಹಣವನ್ನು ನೋಡಲೇಬಾರದು.
ಈ ಚಂದ್ರಗ್ರಹಣ ಮುಗಿದ ನಂತರ ಅಂದರೆ ಸೆಪ್ಟೆಂಬರ್ 7ನೇ ತಾರೀಕು ಸೋಮವಾರದಂದು ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಬಡವರಿಗೆ ದಾನ ಮಾಡಿ. ಮುಖ್ಯವಾಗಿ ಬಟ್ಟೆಗಳನ್ನು ದಾನ ಮಾಡೋದು ಅಥವಾ ಆಹಾರವನ್ನು ದಾನ ಮಾಡೋದ್ರಿಂದ ಗ್ರಹಣ ದೋಷ ಉಂಟಾಗೋದಿಲ್ಲ. ಹಾಗೆಯೇ ನಿಮ್ಮ ಸಮೀಪದಲ್ಲಿರುವ ದೇವಸ್ಥಾನಕ್ಕೆ ಹೋಗಿ ದೈವ ದರ್ಶನ ಮಾಡಿಕೊಳ್ಳಿ. ಅಸಲಿಗೆ ಈ ಗ್ರಹಣಗಳು ಹೇಗೆ ಉಂಟಾಗ್ತವೆ ಅಂದರೆ, ಕ್ಷೀರಸಾಗರ ಮಂಥನ ನಡೆದಾಗ ಆ ಅಮೃತವನ್ನು ದೇವತೆಗಳಿಗೆ ಹಂಚುವ ಸಮಯದಲ್ಲಿ ಒಬ್ಬ ರಾಕ್ಷಸನಾದ ರಾಹು ಅಮೃತವನ್ನು ಕದ್ದು ಆ ಅಮೃತವನ್ನು ಕುಡಿಯಲು ಪ್ರಯತ್ನಿಸ್ತಾನೆ. ಇದನ್ನು ಗಮನಿಸಿದ ವಿಷ್ಣುಮೂರ್ತಿ ರಾಹುವಿನ ಶಿರಸ್ಸನ್ನು ಕಡಿಸ್ತಾನೆ. ಅಂದಿನಿಂದ ರಾಹು ಚಂದ್ರನನ್ನು ಹಾಗೂ ಸೂರ್ಯನನ್ನು ನುಂಗಲು ಪ್ರಯತ್ನಿಸುತ್ತಿದ್ದಾನೆ. ಅಂದಿನಿಂದ ಸೂರ್ಯಗ್ರಹಣ ಹಾಗೂ ಚಂದ್ರಗ್ರಹಣಗಳು ಉಂಟಾಗುತ್ತಿವೆ ಎಂದು ನಮ್ಮ ಪಂಡಿತರು ವಿವರಿಸ್ತಾರೆ. ಚಂದ್ರಗ್ರಹಣ ಸಮಯದಲ್ಲಿ ಇಂತಹ ನಿಯಮಗಳನ್ನು ಪಾಲಿಸೋದ್ರಿಂದ ಗ್ರಹಣ ಪ್ರಭಾವವಿಲ್ಲದೆ ಆಯುರ್ ಆರೋಗ್ಯಗಳಿಂದ ಸಿರಿ ಸಂಪತ್ತಿಗಳಿಂದ ಜೀವಿಸಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.